Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಭಾರತ ಹಾಗೆ ಪಾಕಿಸ್ತಾನದ ಮಧ್ಯೆ Pahalgam ದಾಳಿಯಾದ ನಂತರದಲ್ಲಿ ಸಂಬಂಧ ಚೂರೇ ಚೂರು ಸರಿಯಾಗಿಲ್ಲ, ತುಂಬ ಹಾಳಾಗಿ ಹೋಗಿದೆ. ಇದೀಗ ಭಾರತ ಪಾಕಿಸ್ತಾನದ ಮೇಲೆ ಯುದ್ಧವನ್ನು ಮಾಡುತ್ತೆ ಅನ್ನುವಂತಹ ಭಯ ಪಾಕಿಸ್ತಾನಕ್ಕೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಆದರೆ ಇದೀಗ ಭಾರತದಂತಹ ದೊಡ್ಡ ರಾಷ್ಟ್ರದ ವಿರುದ್ಧ ನಾವು ಯುದ್ಧ ಮಾಡಲಿಕ್ಕೆ ರೆಡಿ ಇಲ್ಲ, ನಮ್ಮ ಕೈಯಿಂದ ಸಾಧ್ಯ ಇಲ್ಲ ಅನ್ನುವಂತಹ ಮಾತನ್ನ ಪಾಕಿಸ್ತಾನ ಹೇಳ್ತಾ ಇದೆ. ಜೊತೆಗೆ ಏನಾದರೂ ಪಾಕಿಸ್ತಾನ ಯುದ್ಧವನ್ನ ಮಾಡಿದ್ರೆ ಕೇವಲ 4 ದಿನದಲ್ಲಿಯೇ ಅದು ಸೋಲನ್ನು ಒಪ್ಪಿಕೊಳ್ಳುತ್ತೆ, 4 ದಿನಗಳ ಕಾಲ ಮಾತ್ರ ಅದಕ್ಕೆ ಯುದ್ಧವನ್ನ ಮಾಡಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇದ್ರ ಜೊತೆಗೆ ಭಾರತಕ್ಕೆ ಅಮೆರಿಕದ ಬಲ ಕೂಡ ಸೇರ್ಕೊಂಡಿದೆ ಅಂತಲೂ ಹೇಳಲಾಗ್ತಾ ಇದೆ. ಇನ್ನು ಭಾರತದ ವಿರುದ್ಧ ನಮಗೆ ಯುದ್ಧ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಹೇಳ್ತಾನೆ ಭಾರತಕ್ಕೆ ಬಿಸಿಯನ್ನು ಮುಟ್ಟಿಸ್ಲಿಕ್ಕೆ ಅಥವಾ ಭಾರತಕ್ಕೆ ಹೆದರಿಕೆಯನ್ನು ಹುಟ್ಟಿಸ್ಲಿಕ್ಕೆ ಒಂದು ದೊಡ್ಡ ಅಸ್ತ್ರವನ್ನ, ಸರ್ಫೇಸ್ ಟು ಸರ್ಫೇಸ್ ಕ್ಷಿಪಣಿಯೊಂದನ್ನು ಪಾಕಿಸ್ತಾನ ಟೆಸ್ಟ್ ಮಾಡಿದೆ. ಈ ಕ್ಷಿಪಣಿ ಯಾವುದು, ಇದರ ವಿಶೇಷತೆ ಏನು, ಇದನ್ನು ಕೂಡ ಈ ವರದಿಯಲ್ಲಿ ನೋಡೋಣ. ಸ್ನೇಹಿತರೆ, Pahalgam ನಲ್ಲಿ ದಾಳಿ ಆಯ್ತಲ್ವಾ, ಇದಾದ ನಂತರ ಭಾರತ ಯಾವಾಗ ಪ್ರತೀಕಾರವನ್ನು ತೀರಿಸ್ಕೊಳ್ಳುತ್ತೆ ಅಂತ ದಿನಾ ಭಯದಲ್ಲೇ ಬದುಕ್ತಾ ಇದೆ ಪಾಕಿಸ್ತಾನ. ಇದೀಗ ಅಮೆರಿಕದ ಸಹಾಯವನ್ನ ಕೇಳಿದೆ ಪಾಕಿಸ್ತಾನ. ನಮಗೆ ಶಾಂತಿ ಬೇಕು, ಶಾಂತಿ ಸ್ಥಾಪನೆಗೆ ನೀವು ನೆರವಾಗಿ ಅಂತ ಹೇಳಿ ಟ್ರಂಪ್ಗೆ ರಾಯಭಾರಿ ಮನವಿಯನ್ನ ಮಾಡಿದ್ದಾರೆ. ಭಯೋತ್ಪಾದನೆ ವಿರುದ್ಧದ ಹೋರಾಟದಲ್ಲಿ ಭಾರತಕ್ಕೆ ಅಮೆರಿಕ ಬೆಂಬಲವನ್ನ ಕೊಟ್ಟಿದೆ. ಉಗ್ರರಿಗೆ ತಕ್ಕ ಶಿಕ್ಷಣ ನೀಡಲಿಕ್ಕೆ ಭಾರತಕ್ಕೆ ನಾವು ಬೆಂಬಲವನ್ನ ಕೊಡ್ತೀವಿ, ನಾವು ಅವರ ಪರವಾಗಿದ್ದೀವಿ ಅಂತ ಹೇಳಿ ಅಮೆರಿಕ ಹೇಳಿದೆ. ಇನ್ನು ಅಮೆರಿಕದ ಗುಪ್ತಚರ ಸಂಸ್ಥೆ ಒಂದು ಶಾಕಿಂಗ್ ಮಾಹಿತಿಯನ್ನು ಕೊಟ್ಟಿದೆ. ಏನು ಅಂತ ಅಂದ್ರೆ, ಭಾರತದ ಹೆಸರನ್ನ ಕೇಳ್ತಾ ಇದ್ದಂತೆ ಪಾಕಿಸ್ತಾನ ತರತರ ಅಂತ ಹೇಳಿ ನಡುಗ್ತಾ ಇದೆ, ಭಯದಲ್ಲಿ ಏನ್ ಮಾಡಬೇಕು ಅಂತ ಗೊತ್ತಾಗದೆ ದಿನವನ್ನು ದೂಡ್ತಾ ಇದೆ ಅಂತ ಹೇಳಿ ಹೇಳಿದೆ. ಇನ್ನು ಅಮೆರಿಕ ಅಧ್ಯಕ್ಷರ ಸಹಾಯವನ್ನು ಕೇಳಿರುವಂತಹ ಪಾಕಿಸ್ತಾನ, ನಮಗೆ ಶಾಂತಿ ಬೇಕು, ನಮಗೆ ಪೀಸ್ ಇಂಪಾರ್ಟೆಂಟ್, ನಮಗೆ ಯುದ್ಧ ಬೇಡವೇ ಬೇಡ, ಅದು ಕೂಡ ಅಷ್ಟು ದೊಡ್ಡ ರಾಷ್ಟ್ರ ಭಾರತದೊಂದಿಗೆ ನಾವು ಯುದ್ಧಕ್ಕೆ ರೆಡಿ ಇಲ್ಲ, ಘನತೆಯ ಜೊತೆಗೆ ನಮಗೆ ಶಾಂತಿ ಸ್ಥಾಪನೆ ಮುಖ್ಯ, ಹೀಗಾಗಿ ನಮಗೆ ಸಹಾಯವನ್ನು ಮಾಡಿ ಅಂತ ಹೇಳಿ ಪಾಕ್ ರಾಯಭಾರಿ ಕೇಳ್ಕೊಂಡಿರುವಂಥದ್ದು. ಇದೀಗ ಭಾರತ ಹಾಗೆ ಪಾಕಿಸ್ತಾನದ ನಡುವಿನ ಸಂಘರ್ಷವನ್ನ, ಗಲಾಟೆಯನ್ನ ಶಾಂತಗೊಳಿಸಲಿಕ್ಕೆ, ಸರಿ ಮಾಡಲಿಕ್ಕೆ ಅಮೆರಿಕ ಮಧ್ಯಪ್ರವೇಶಿಸಬೇಕು ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಅವರಿಗೆ ಅಮೆರಿಕದಲ್ಲಿನ ಪಾಕಿಸ್ತಾನ ರಾಯಭಾರಿ ರಿಜ್ವಾನ್ ಸಾಯಿದ್ ಶೇಖ್ ಮನವಿಯನ್ನ ಮಾಡಿಕೊಂಡಿರುವಂಥದ್ದು. ಇನ್ನು ಕಾಶ್ಮೀರ ವಿಷಯ ಭಾರತ ಪಾಕಿಸ್ತಾನ ನಡುವಿನ ಬಿಕ್ಕಟ್ಟಿಗೆ ಮೂಲ ಕಾರಣ. ಜಾಗತಿಕ ಸಂಘರ್ಷಗಳಲ್ಲಿ ಒಂದಾದಂತಹ ಸಮಸ್ಯೆ ಇತ್ಯರ್ಥಕ್ಕೆ ಮಧ್ಯಪ್ರವೇಶಿಸಿ ಈ Pahalgam ದಾಳಿಯ ನಂತರ ಏನು ಎರಡು ದೇಶದ ಮಧ್ಯೆ ಉದ್ವಿಗ್ನತೆ ಉಂಟಾಗಿದೆಯಲ್ವಾ, ಇದನ್ನು ಶಮನಗೊಳಿಸಲಿಕ್ಕೆ ನೀವು ಕ್ರಮವನ್ನು ಕೈಗೊಳ್ಳಿ ಅಂತ ಹೇಳಿ ರಿಜ್ವಾನ್ ಸಯೀದ್ ಶೇಖ್ಗೆ ಮನವಿಯನ್ನ ಮಾಡಿದ್ದಾರೆ. ಇನ್ನು ಒಂದು ಸುದ್ದಿಸಂಸ್ಥೆಗೆ ಇಂಟರ್ವ್ಯೂ ಕೊಟ್ಟಿರುವಂತಹ ಸಯೀದ್ ಶೇಖ್, ವಿಶ್ವಶಾಂತಿಗೆ ಕ್ರಮವನ್ನು ವಹಿಸಿರುವಂತಹ ಅಧ್ಯಕ್ಷ ಟ್ರಂಪ್ ನಮ್ಮಲ್ಲಿದ್ದಾರೆ. ಜಾಗತಿಕ ಮಟ್ಟದಲ್ಲಿ ನಡೀತಾ ಇರುವಂತಹ ಯುದ್ಧವನ್ನು ಕೊನೆಗಾಣಿಸಲಿಕ್ಕೆ ಶ್ರಮಿಸ್ತಾ ಇದ್ದಾರೆ. ಸಂಘರ್ಷವನ್ನು ಕೊನೆಗಾಣಿಸುವಂತಹ ಪರಂಪರೆಯ ಭಾಗವಾಗಿ ಕಾಶ್ಮೀರ ವಿಷಯ ಇತ್ಯರ್ಥಕ್ಕೂ ಕ್ರಮವನ್ನು ವಹಿಸಬೇಕು ಅಂತ ಹೇಳಿ ಹೇಳಿದ್ದಾರೆ. ಇದೇ ವೇಳೆ ನಾವು ಪರಮಾಣು ಅಸ್ತ್ರವನ್ನು ಹೊಂದಿದ್ದೇವೆ, ಅಸ್ತಿತ್ವದ ಪ್ರಶ್ನೆ ಎದುರಾದರೆ ನಾವು ಅದನ್ನು ಬಳಸಲಿಕ್ಕೆ ಸಿದ್ಧರಾಗಿದ್ದೇವೆ ಅಂತ ಹೇಳಿ ಶೇಖ್ ಬೆದರಿಕೆಯನ್ನು ಹಾಕಿದ್ದಾರೆ. ಇತ್ತೀಚೆಗೆ ಪಾಕಿಸ್ತಾನ ರೈಲ್ವೆ ಸಚಿವರು ಕೂಡ ಇದೇ ರೀತಿ ನ್ಯೂಕ್ಲಿಯರ್ ವೆಪನ್ ಅಥವಾ ಅಣುವಸ್ತ್ರದ ಬೆದರಿಕೆಯನ್ನ ಭಾರತಕ್ಕೆ ಒಡ್ಡಿದ್ರು. ಇನ್ನು ಮತ್ತೊಂದು ವಿಷಯ ಏನು ಅಂತ ಅಂದ್ರೆ, ಪಾಕಿಸ್ತಾನದ ಯುದ್ಧ ಸಾಮರ್ಥ್ಯ ಅಥವಾ ಪಾಕಿಸ್ತಾನ ಏನಾದರೂ ಯುದ್ಧಕ್ಕೆ ಬಂದ್ರೆ ಅದರ ಬಳಿ ಇರುವಂತಹ ಮದ್ದುಗುಂಡುಗಳ ಸಾಮರ್ಥ್ಯ ಅಥವಾ ಫಿರಂಗಿಗಳು ಇದೆಲ್ಲವೂ ಕೂಡ ಕೇವಲ 4 ದಿನಗಳಿಗೆ ಮಾತ್ರ ಬರಬಹುದು. ಹಾಗಾಗಿ ಪಾಕಿಸ್ತಾನ ಫಿರಂಗಿ ಮದ್ದುಗುಂಡುಗಳ ಕೊರತೆಯಿಂದ ಬಳಲ್ತಾ ಇದೆ ಅನ್ನುವಂತಹ ಮಾಹಿತಿ ಕೂಡ ಬರ್ತಾ ಇದೆ. ಹೌದು, ಪಾಕಿಸ್ತಾನದ ಸೇನೆ ಫಿರಂಗಿ ಮದ್ದುಗುಂಡುಗಳ ತೀವ್ರ ಕೊರತೆಯನ್ನು ಎದುರಿಸ್ತಾ ಇದೆ. ಇದು ಅದರ ಯುದ್ಧ ಹೋರಾಟದ ಸಾಮರ್ಥ್ಯವನ್ನು ಕೇವಲ 4 ದಿನಗಳವರೆಗೆ ಮಾತ್ರ ಉಳಿಸಿಕೊಳ್ಳಬಹುದು, ಅಂದ್ರೆ ಯುದ್ಧರಂಗದಲ್ಲಿ ಅದು ಉಳಿಯಬಹುದು ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಯುಕ್ರೇನ್ನೊಂದಿಗಿನ ಇತ್ತೀಚಿನ ಶಸ್ತ್ರಾಸ್ತ್ರ ಒಪ್ಪಂದಗಳು ಅದರ ಯುದ್ಧ ಮೀಸಲುಗಳನ್ನು ಬರಿದಾಗಿಸಿರೋದ್ರಿಂದ ಈ ಒಂದು ಕೊರತೆ ಉಂಟಾಗಿರುವಂಥದ್ದು. ಇನ್ನು ಜಾಗತಿಕವಾಗಿ ಮದ್ದುಗುಂಡುಗಳ ಬೇಡಿಕೆ ಹೆಚ್ಚಾಗ್ತಾ ಇರೋದ್ರಿಂದ ಹಾಗೆ ಅವುಗಳನ್ನ ಡಿಮ್ಯಾಂಡ್ ಹೆಚ್ಚಾಗ್ತಾ ಇದೆ. ಹಾಗೆ ಅದನ್ನ ಅಂದ್ರೆ ಡಿಮ್ಯಾಂಡ್ ಮಾಡಿದವರಿಗೆ ಅದನ್ನು ಕೊಡ್ಲಿಕ್ಕೆ ಫೇಲ್ ಆಗ್ತಾ ಇದ್ದಾರೆ ಯಾರು ಮದ್ದುಗುಂಡುಗಳನ್ನ ಮಾರ್ತಾ ಇರ್ತಾರಲ್ವಾ ಆ ದೇಶದವರು. ಇದರ ಪರಿಣಾಮವಾಗಿ ಪಾಕಿಸ್ತಾನದ ಯುದ್ಧ ಸಾಮಗ್ರಿ ಕೇವಲ 96 ಗಂಟೆಗಳವರೆಗೆ ಮಾತ್ರ ಅದು ಯುದ್ಧದಲ್ಲಿ ಹೋರಾಡುವ ಸಾಮರ್ಥ್ಯವನ್ನು ಕೊಡಬಹುದು, ಅಥವಾ ಏನಾದರೂ ಭಾರತ ದಾಳಿಯನ್ನ ಮಾಡಿದ್ರೆ ದಾಳಿಯನ್ನ ತಡೆದುಕೊಳ್ಳಿಕ್ಕೆ ಅದಕ್ಕೆ ಕೇವಲ 96 ಗಂಟೆಗಳ ತನಕ ಮಾತ್ರ ಅದು ತಡೆದುಕೊಳ್ಳುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಪಾಕಿಸ್ತಾನ ಅಮೆರಿಕದ ಬಳಿ ಹೋಗಿ ಯುದ್ಧವನ್ನ ನಿಲ್ಲಿಸಿ ನಮಗೆ ಶಾಂತಿ ಬೇಕು ಅಂತ ಹೇಳಿ ಹೇಳ್ತಾ ಇದೆ. ಆದರೆ ಪಾಕಿಸ್ತಾನದ ವಿನಾಶಕ್ಕೆ ಅಮೆರಿಕದಿಂದ ಭಾರತಕ್ಕೆ ಮಿಲಿಟರಿ ಸಹಾಯ ಒದಗಿ ಬರುವ ಸಾಧ್ಯತೆ ಇದೆ ಅಥವಾ ಅಮೆರಿಕ ಭಾರತದ ಪರವಾಗಿ ನಿಲ್ಲುವ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಆದರೆ ಈ ಹಿಂದೆಯ ಅಮೆರಿಕ ಏನ್ ಹೇಳಿದೆ ಅಂತ ಅಂದ್ರೆ, ಉಗ್ರರ ವಿನಾಶಕ್ಕೆ ನಾವು ನಿಮ್ಮ ಜೊತೆಗೆ ನಿಲ್ತೀವಿ, ಭಾರತ ಜೊತೆಗೆ ನಾವು ಇದ್ದೀವಿ ಅಂತ ಹೇಳಿ ಅಮೆರಿಕ ಹೇಳಿದೆ. ಹೌದು, ಭಾರತ ಅಮೆರಿಕದಿಂದ ಬೃಹತ್ ಮಿಲಿಟರಿ ಸಹಾಯವನ್ನ ಪಡೆಯಲಿದೆ. ಭಾರತಕ್ಕೆ $131 ಮಿಲಿಯನ್ ಮೌಲ್ಯದ ಮಿಲಿಟರಿ ಉಪಕರಣಗಳು ಮತ್ತು ಲಾಜಿಸ್ಟಿಕ್ಸ್ ಪೂರೈಸುವಂತಹ ಪ್ರಸ್ತಾಪವನ್ನ ಡೊನಾಲ್ಡ್ ಟ್ರಂಪ್ ಅವರ ಅಮೆರಿಕ ಸರ್ಕಾರ ಮಾಡಿದೆ. ಇನ್ನು ಪೆಂಟಗನ್ ಅಡಿಯಲ್ಲಿ ಕಾರ್ಯನಿರ್ವಹಿಸುವಂತಹ ರಕ್ಷಣಾ ಭದ್ರತಾ ಸಹಕಾರ ಸಂಸ್ಥೆ DSCA military ಪೂರೈಕೆಗೆ ಅಗತ್ಯವಾದ ಪ್ರಮಾಣ ಪತ್ರವನ್ನು ನೀಡಿದೆ ಮತ್ತು ಈ ಬಗ್ಗೆ US ಕಾಂಗ್ರೆಸ್ಗೆ ತಿಳಿಸಿದೆ ಅಂತ ಹೇಳಿ US ಬಿಡುಗಡೆ ಮಾಡಿದ ಹೇಳಿಕೆಯಲ್ಲಿ ತಿಳಿಸಲಾಗಿದೆ. ಇನ್ನು ಜಮ್ಮು ಮತ್ತು ಕಾಶ್ಮೀರದ Pahalgam ನಲ್ಲಿ ನಡೆದಂತಹ ಭಯೋತ್ಪಾದಕ ದಾಳಿಯ ನಂತರ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಉದ್ವಿಗ್ನತೆ ಜಾಸ್ತಿ ಆಗ್ತಾ ಇದೆ. ಈ ಸಮಯದಲ್ಲಿ ಅಮೆರಿಕ ಶಸ್ತ್ರಾಸ್ತ್ರಗಳ ಪೂರೈಕೆಗೆ ಅನುಮೋದನೆಯನ್ನು ನೀಡಿದ್ದು, ನಿಯಂತ್ರಣ ರೇಖೆಯ ಉದ್ದಕ್ಕೂ ಎರಡೂ ಕಡೆಯಿಂದ ನಿರಂತರ ಗುಂಡಿನ ದಾಳಿ ನಡೀತಾ ಇರುವ ವರದಿಗಳು ಹೊರಬರ್ತಾ ಇವೆ. ಇದ್ರ ಮಧ್ಯೆ ಪಾಕಿಸ್ತಾನ LOC ಬಳಿ ದೊಡ್ಡ ಪ್ರಮಾಣದ ಮಿಲಿಟರಿ ಕಾರ್ಯಾಚರಣೆಗೆ ರೆಡಿಯಾಗಿದೆ. ಈ ಸಮಯದಲ್ಲಿ ಅಮೆರಿಕದಿಂದ ಮಿಲಿಟರಿ ಯಂತ್ರಾಂಶ ಪೂರೈಕೆಗೆ ಅನುಮತಿ ಪಡೆಯುವುದು ಚರ್ಚೆಯ ವಿಷಯವಾಗಿತ್ತು. ಇನ್ನು ಇಂಡೋ ಪೆಸಿಫಿಕ್ ಮ್ಯಾರಿಟೈಮ್ ಡೊಮೇನ್ ಜಾಗೃತಿ ಕಾರ್ಯಕ್ರಮದ ಚೌಕಟ್ಟಿನ ಅಡಿಯಲ್ಲಿ ಭಾರತ US ಸಹಯೋಗದೊಂದಿಗೆ ವಿದೇಶಿ ಮಿಲಿಟರಿ ಮಾರಾಟ ಮಾರ್ಗದ ಮೂಲಕ ಸರಬರಾಜುಗಳನ್ನು ಪ್ರಸ್ತಾಪಿಸಲಾಗಿದೆ. ಇನ್ನು ಅಂದಾಜು $131 ಮಿಲಿಯನ್ ವೆಚ್ಚದಲ್ಲಿ ಭಾರತಕ್ಕೆ ಇಂಡೋ ಪೆಸಿಫಿಕ್ ಮ್ಯಾರಿಟೈಮ್ ಡೊಮೇನ್ ಜಾಗೃತಿ ಸಂಬಂಧಿತ ಉಪಕರಣಗಳ ವಿದೇಶಿ ಮಿಲಿಟರಿ ಮಾರಾಟವನ್ನು ಅನುಮೋದಿಸಲಿಕ್ಕೆ ವಿದೇಶಾಂಗ ಇಲಾಖೆ ನಿರ್ಧರಿಸಿದೆ ಅಂತ ಹೇಳಿ US ತಿಳಿಸಿದೆ. ಇನ್ನು Bharat C vision software, remote software ಜೊತೆಗೆ ಸಿ ವಿಷನ್ ದಸ್ತಾವೇಜನ, ಲಾಜಿಸ್ಟಿಕ್ಸ್ ಮತ್ತು ಇತರ ಸಂಬಂಧಿತ ವಸ್ತುಗಳನ್ನು ಖರೀದಿಸಲಿಕ್ಕೆ ಪ್ರಸ್ತಾವನೆ ಬಂದಿದೆ ಅಂತ ಹೇಳಿ ತಿಳಿಸಿದೆ. ಇನ್ನು ಅಮೆರಿಕದ ವರದಿಯ ಪ್ರಕಾರ ಭಾರತಕ್ಕೆ ಸರಬರಾಜು ಮಾಡಲಾದ ಮಿಲಿಟರಿ ಉಪಕರಣಗಳ ಅಂದಾಜು ವೆಚ್ಚ $131 ಮಿಲಿಯನ್. ಈ ಪ್ರಸ್ತಾವಿತ ಮಾರಾಟ ಅಮೆರಿಕದ ವಿದೇಶಾಂಗ ನೀತಿ ಮತ್ತು ರಾಷ್ಟ್ರೀಯ ಭದ್ರತಾ ಉದ್ದೇಶಗಳನ್ನು ಬೆಂಬಲಿಸುತ್ತದೆ. ಯಾಕಂದ್ರೆ ಇದು ಅಮೆರಿಕ ಭಾರತ ಕಾರ್ಯತಂತ್ರದ ಸಂಬಂಧವನ್ನ ಬಲಪಡಿಸಲಿಕ್ಕೆ ಸಹಾಯವನ್ನ ಮಾಡ್ತದೆ. ಇನ್ನು ಪ್ರಮುಖ ರಕ್ಷಣಾ ಪಾಲುದಾರರೊಂದಿಗೆ ಭದ್ರತೆಯನ್ನು ಹೆಚ್ಚಿಸ್ತದೆ. ಇದು ಇಂಡೋ ಪೆಸಿಫಿಕ್ ಮತ್ತು ದಕ್ಷಿಣ ಏಷ್ಯಾ ಪ್ರದೇಶಗಳಲ್ಲಿ ರಾಜಕೀಯ ಸ್ಥಿರತೆ, ಶಾಂತಿ ಮತ್ತು ಆರ್ಥಿಕ ಪ್ರಗತಿಗೆ ಪ್ರಮುಖ ಶಕ್ತಿಯಾಗಿ ಉಳಿದಿದೆ. ಇನ್ನು ಈ ಒಂದು ಮಾರಾಟ ಭಾರತದ ಕಡಲ ಕ್ಷೇತ್ರದ ತಿಳುವಳಿಕೆ, ವಿಶ್ಲೇಷಣಾತ್ಮಕ ಸಾಮರ್ಥ್ಯಗಳು ಮತ್ತು ಕಾರ್ಯತಂತ್ರದ ಒಂದು ನಿಲುವನ್ನ ಸ್ಟ್ರಾಂಗ್ ಮಾಡುವ ಮೂಲಕ ಪ್ರಸ್ತುತ ಮತ್ತು ಭವಿಷ್ಯದ ಬೆದರಿಕೆಗಳನ್ನು, ಅಂದರೆ ಚೀನಾ, ಪಾಕಿಸ್ತಾನ ಈ ದೇಶಗಳ ಬೆದರಿಕೆಯನ್ನು ಎದುರಿಸಲಿಕ್ಕೆ ಸಾಮರ್ಥ್ಯವನ್ನು ಸುಧಾರಿಸ್ತದೆ ಅಂತ ಹೇಳಿ ಅಮೆರಿಕ ಹೇಳಿದೆ. ಈ ಸರಕು ಮತ್ತು ಸೇವೆಗಳನ್ನು ತನ್ನ ಸಶಸ್ತ್ರ ಪಡೆಗಳಲ್ಲಿ ಸೇರಿಸಿಕೊಳ್ಳಿಕ್ಕೆ ಭಾರತಕ್ಕೆ ಯಾವುದೇ ತೊಂದರೆ ಇರೋದಿಲ್ಲ ಅಂತ ಹೇಳಿಕೆಯಲ್ಲಿ ತಿಳಿಸಲಾಗಿದೆ. ಇನ್ನು ಸ್ನೇಹಿತರೆ, ಯುದ್ಧ ಬೇಡ ಬೇಡ ಅಂತ ಹೇಳ್ತಾ ಇರುವಂತಹ ಪಾಕಿಸ್ತಾನ ಮೊನ್ನೆ ಅಬ್ದಾಲಿ ಶಸ್ತ್ರಾಸ್ತ್ರ ವ್ಯವಸ್ಥೆಯ ತರಬೇತಿ ಉಡಾವಣೆಯನ್ನು ನಡೆಸಿದೆ. ಇದು ಈ ಪ್ರದೇಶದ ಭದ್ರತಾ ವಾತಾವರಣವನ್ನ ಮತ್ತಷ್ಟು ಕಠಿಣ ಮಾಡುವ ಸಾಧ್ಯತೆ ಇದೆ. Pahalgam ನಲ್ಲಿ ನಡೆದಂತಹ ಭಯೋತ್ಪಾದಕ ದಾಳಿಯ ನಂತರ ಭಾರತ ಪಾಕಿಸ್ತಾನದೊಂದಿಗಿನ ರಾಜತಾಂತ್ರಿಕ ಸಂಬಂಧಗಳನ್ನು ಕಟ್ ಮಾಡಿಕೊಂಡ ಕೆಲವೇ ದಿನಗಳ ನಂತರದಲ್ಲಿ ಈ ಬೆಳವಣಿಗೆ ನಡೆದಿರುವಂಥದ್ದು. ಈ ಕ್ಷಿಪಣಿ ಪರೀಕ್ಷೆಯನ್ನ ಭಾರತದ ವಿರುದ್ಧ ಉದ್ದೇಶಪೂರ್ವಕ ಪ್ರಚೋದನೆ ಮತ್ತು ಉದ್ವಿಗ್ನತೆಯನ್ನ ಜಾಸ್ತಿ ಮಾಡುವಂತಹ ಕ್ರಮ ಅಂತ ಹೇಳಿ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಇನ್ನು Pahalgam ದಾಳಿ ಉಭಯ ರಾಷ್ಟ್ರಗಳ ನಡುವಿನ ಸಂಬಂಧಗಳನ್ನ ತೀವ್ರವಾಗಿ ಹಾಳು ಮಾಡಿದೆ. ಈ ದಾಳಿಯ ನಂತರ ಪಾಕಿಸ್ತಾನ ತನ್ನ ಸೇನಾ ಚಟುವಟಿಕೆಗಳನ್ನ ತುಂಬಾ ಗಮನಾರ್ಹವಾಗಿ ಜಾಸ್ತಿ ಮಾಡಿದೆ. ಅರೇಬಿಯನ್ ಸಮುದ್ರದಲ್ಲಿ ಆಕ್ರಮಣಕಾರಿ ನೌಕಾ ಅಭ್ಯಾಸಗಳನ್ನು ನಡೆಸೋದ್ರ ಜೊತೆಗೆ ನಿಯಂತ್ರಣ ರೇಖೆಯ ಉದ್ದಕ್ಕೂ ಕೂಡ ಕದನ ವಿರಾಮ ಉಲ್ಲಂಘನೆಯ ಘಟನೆಗಳು ಹೆಚ್ಚಾಗಿವೆ. ಇವತ್ತು 10ನೇ ದಿನ, ಇವತ್ತು ಕೂಡ ಕದನ ವಿರಾಮ ಉಲ್ಲಂಘನೆ ನಡೆದಿರುವಂತಹ ಘಟನೆಗಳು ಜರುಗಿದೆ. ಈ ಕ್ರಮಗಳು ಪಾಕಿಸ್ತಾನದ ಉದ್ದೇಶಗಳ ಬಗ್ಗೆ ಗಂಭೀರ ಚಿಂತನೆಗಳನ್ನು ಹುಟ್ಟುಹಾಕಿವೆ. ಅಬ್ದಾಲಿ ಕ್ಷಿಪಣಿ ಪರೀಕ್ಷೆಯು ಈ ಆಕ್ರಮಣಕಾರಿ ನೀತಿಯ ಒಂದು ಭಾಗವಾಗಿದ್ದು ಭಾರತದೊಂದಿಗಿನ ಸಂಘರ್ಷವನ್ನ ಮತ್ತಷ್ಟು ತೀವ್ರಗೊಳಿಸುವ ಸಾಧ್ಯತೆಯನ್ನ ಹೊಂದಿದೆ. ಈ ಕ್ಷಿಪಣಿ ಪರೀಕ್ಷೆಯ ಹಿಂದಿನ ಉದ್ದೇಶ ಕೇವಲ ತಾಂತ್ರಿಕ ಸಾಮರ್ಥ್ಯವನ್ನು ಪ್ರದರ್ಶಿಸೋದಷ್ಟೇ ಅಲ್ಲ, ಭಾರತದ ಮೇಲೆ ಮೆಂಟಲಿ ಪ್ರೆಷರ್ ಅನ್ನು ಸೃಷ್ಟಿಸೋದು ಕೂಡ ಆಗಿದೆ. ಪಾಕಿಸ್ತಾನದ ಈ ಒಂದು ಕ್ರಮದಿಂದಾಗಿ ಶಾಂತಿಯನ್ನು ಕಾಪಾಡುವ ಯಾವುದೇ ಒಪ್ಪಂದಗಳಿಗೆ ವಿರುದ್ಧವಾಗಿದೆ ಅಂತ ಹೇಳಿದ್ರೆ, ಆಗ್ಲೇ ಹೇಳ್ದಂತೆ ಶಾಂತಿ ಬೇಕು ಬೇಕು ಅಂತ ಹೇಳಿ ಬಡಾಯಿ ಕೊಚ್ಕೊಳ್ತದಲ್ವ, ಅಂದ್ರೆ ಜಗತ್ತಿಗೆ ನಮಗೆ ಶಾಂತಿ ಬೇಕು, ಭಾರತಕ್ಕೆ ಯುದ್ಧ ಬೇಕು ಅನ್ನುವ ಅರ್ಥದಲ್ಲಿ ಇದು ಅದೆಲ್ಲದಕ್ಕೂ ಕೂಡ ವಿರುದ್ಧವಾಗಿದೆ. ಇದು ದಕ್ಷಿಣ ಏಷ್ಯಾದ ಭದ್ರತಾ ವಾತಾವರಣವನ್ನ ಅಸ್ಥಿರಗೊಳಿಸುವ ಸಾಧ್ಯತೆಯನ್ನು ಹೊಂದಿದೆ. ಭಾರತ ಈಗಾಗಲೇ ಈ ಘಟನೆಗೆ ತೀವ್ರವಾಗಿ ಪ್ರತಿಕ್ರಿಯಿಸಿದ್ದು ತನ್ನ ರಕ್ಷಣಾ ಸಾಮರ್ಥ್ಯವನ್ನ ಮತ್ತಷ್ಟು ಬಲಪಡಿಸುವ ಸಾಧ್ಯತೆ ಇದೆ. ಈ ಬೆಳವಣಿಗೆ ಜಾಗತಿಕ ಗಮನವನ್ನು ಸೆಳೆದಿದೆ. ಅಂತಾರಾಷ್ಟ್ರೀಯ ಸಮುದಾಯ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಉದ್ವಿಗ್ನತೆಯನ್ನು ಕಡಿಮೆ ಮಾಡಲಿಕ್ಕೆ ಮಧ್ಯಸ್ಥಿಕೆ ವಹಿಸುವ ಅಗತ್ಯವಿದೆ. ಆದರೆ ಪಾಕಿಸ್ತಾನದ ಈ ರೀತಿಯ ಕ್ರಮಗಳು ಶಾಂತಿ ಮಾತುಕತೆಗೆ ಅಡ್ಡಿಯನ್ನು ಉಂಟು ಮಾಡ್ತಾ ಇವೆ. ಇಸ್ಲಾಮಾಬಾದ್ನ ಅಂದರೆ ಪಾಕಿಸ್ತಾನದ ಈ ಕ್ರಮ ಕೇವಲ ಭಾರತಕ್ಕೆ ಮಾತ್ರ ಅಲ್ಲ, ಇಡೀ ದಕ್ಷಿಣ ಏಷ್ಯಾದ ಶಾಂತಿಗೆ ಧಕ್ಕೆ ತರುವಂತಿದೆ. ಈ ಸಂದರ್ಭದಲ್ಲಿ ಭಾರತ ತನ್ನ ರಾಜತಾಂತ್ರಿಕ ಮತ್ತು ಸೇನಾ ಕಾರ್ಯತಂತ್ರವನ್ನ ಎಚ್ಚರಿಕೆಯಿಂದ ರೂಪಿಸಬೇಕಾಗಿದೆ. ಒಟ್ಟಾರೆಯಾಗಿ ಪಾಕಿಸ್ತಾನದ ಈ ಒಂದು ಕ್ಷಿಪಣಿ ಪರೀಕ್ಷೆ ಇದೆಯಲ್ವಾ, ಇದು ಭಾರತ ಹಾಗೆ ಪಾಕಿಸ್ತಾನದ ಸಂಬಂಧವನ್ನ ಮತ್ತಷ್ಟು ಹಾಳು ಮಾಡುವ ಹಾಗೆ ಈ ಎರಡೂ ದೇಶದ ಮಧ್ಯೆ ಮತ್ತಷ್ಟು ಸಮಸ್ಯೆಗಳನ್ನ ಸೃಷ್ಟಿಸುವ ಒಂದು ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಒಂದ್ ಕಡೆ ಪಾಕಿಸ್ತಾನ ಶಾಂತಿ ಬೇಕು ಅಂತ ಹೇಳಿ ಅಮೆರಿಕದ ಎದುರು ಅಂಗಲಾಚ್ತಾ ಇದ್ರೆ, ಅಮೆರಿಕ ಆ ಕಡೆಯಿಂದ ಪಾಕಿಸ್ತಾನಕ್ಕೂ ಕೂಡ ಬೇಕಾದವರಂತ ಆಕ್ಟಿಂಗ್ ಮಾಡ್ತಾ ಈ ಕಡೆ ಭಾರತಕ್ಕೆ ಕೂಡ ನಾವು ಮಿಲಿಟರಿ ಸಹಾಯವನ್ನ ಮಾಡ್ತೀವಿ ಅಂತ ಹೇಳ್ತಾ ಇದೆ. ಇನ್ನು ಜೊತೆಗೆ ಪಾಕಿಸ್ತಾನ ಅಬ್ದಾಲಿ ಶಸ್ತ್ರಾಸ್ತ್ರಗಳ ಒಂದು ತರಬೇತಿ ಅಥವಾ ಅದರ ಉಡಾವಣೆಯನ್ನು ಮಾಡಿ ಹೇಗೆ ಅದು ಕಾರ್ಯನಿರ್ವಹಿಸುತ್ತೆ ಅಂತ ಹೇಳಿ ಚೆಕ್ ಮಾಡ್ತಾ ಇದೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ಯುದ್ಧ ನಡೆಯೋದು ಗ್ಯಾರಂಟಿಯಾ? ಯುದ್ಧ ನಡೀತು ಅಂತ ಆದ್ರೆ ಪಾಕಿಸ್ತಾನ ಕೇವಲ 96 ಗಂಟೆಗಳ ತನಕ ಮಾತ್ರ ರಣಾಂಗಣದಲ್ಲಿ ಹೋರಾಡುವ ಸಾಮರ್ಥ್ಯವನ್ನು ಉಳಿಸಿಕೊಂಡಿರುತ್ತಾ? ಏನಾಗುತ್ತೆ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಧನ್ಯವಾದ.